ಆಗಿದ್ದ ಘಟನೆ ನಮ್ಮ ಸೊಸೆಗೆ ಆಗ್ಯದ ರೀ. ಹುಡುಗಗೆ ಸಾಲಿಗೆ ಬಿಡ್ಲಿಕ್ಕೆ ಅಂತ ಹೇಳ್ಕೆ ಹೋಗ್ಯಾಳ. ಅದು ಈಗ ನಮ್ಮನೆ ಆಗೋದು ನಮ್ಗೆ ಗುರ್ತಾಗ್ಲಿಲ್ಲ ರೀ. ಅದು ಸ್ಕೂಲಿಗೆ ಬಸ್ಸಿಗೆ ಏರ್ಸ್ಲಿಕ್ಕೆ ಹೋಗ್ಯಾಳ, ಹುಡುಗಗೆ ಹಿಂಗೆ ಆಗ್ಯದ ನೋಡಿರಿ. ಹುಡುಗಗೆ ಏರ್ಸ್ಲಿಕ್ಕೆ ಹೋಗೋಟ್ಗೆ ಆಕೆ ಕರೆಂಟ್ ಹೊಡೆದು ಪೂರಾನೇ ಇದಾಗಿ ಬಿಟ್ಟದ. ಏನೂ ಉಳ್ಕೊಂಡಿಲ್ಲ ರೀ ಆಕಿನ ಬಳಿ, ಇದ್ರೂ ಇರ್ಲಾರ್ದಂಗೆ ರೀ ಆಕೆ. ಹ್ಯಾಂಗೆ ಮಾಡಬೇಕು ಅದು ತಿಳಿಯಲಾಗ್ಯದ ರೀ ನಮ್ಗೆ. ಕೈ ಒಂದು ತೆಗ್ದಾರ ರೀ ಈಗ.
ಮತ್ತು ಅಲ್ಲಮ ಪ್ರಭು ಬಂದು ಭೇಟಿಯಾಗ
ಎಲ್ಲ ಬಂದು ಬಂದು ಭೇಟಿ ಆಗ್ಲಿಕತ್ತಾರ ಮೂರು ದಿವಸ ಆಯಿತು. ಆದ್ರೆ ಆಕಿಗೆ ಬಂದಿದ್ದು ಆಕಿನೇ ಭೋಗಿಸ್ಬೇಕಲ್ರಿ. ನಾವು ಯಾರು ಏಸು ಮಂದಿ ಬಂದ್ರು ನಾವು ಏನು ಮಾಡಪ್ಲೆ ಇದ್ದೇವ್ರಿ, ಇದ್ದು ನಾವು ಸತ್ತಂಗೆ ಅಲ್ರಿ ಆಕಿನ ಪಾಲಿಗೆ. ಒಟ್ಟು ಆಕಿ ಏನು ಹೇಳಪ್ಲಿಲ್ಲ ರೀ, ಏನು ಮಾಡಪ್ಲಿಲ್ಲ.
ಎಷ್ಟು ಮಕ್ಕಳು?
ಎರಡೂವರೆ ಇದೆ ದೊಡ್ಡಪ್ಪ ರೀ. ಅದ್ರ ಬೆನ್ನಿಗೆ ಒಂದು ಹತ್ತು ವರ್ಷದಿಂದ ಇವ ಹನ್ನೆರಡು ವರ್ಷನ ಅದಾನ ರೀ. ಇವ ಹನ್ನೆರಡು ವರ್ಷ ಅದಾನ ರೀ, ಅವ ಹತ್ತು ವರ್ಷ. ಅವನಿಗೆ ಸ್ವಲ್ಪ ಮಂದ ಬುದ್ಧಿ ಅದ ರೀ. ಅಲ್ಲಿ ಹೈಕೋರ್ಟ್ ಬಲ್ಲಿ ಸ್ಕೂಲ್ ಅದಲ್ಲ ರೀ, ಪರಿವರ್ತನೆ ಅಂತ ಹೇಳಕ್ಕೆ ಆ ಹುಡುಗಗೆ ಒಯ್ದ ಅಲ್ಲಿ ಸ್ಕೂಲಿಗೆ ದಿನ ಮೋಲಾಜ್ ಬಲ್ಲಿ ಮುಂಜಾನೆ ಒಂಬತ್ತಕ್ಕೆ ಒಯ್ದು ಬಿಡೋದು, ಸಂಜೆ ಐದಕ್ಕೆ ನಾವು ತೊಗೊಂಡ್ಕೆ ಹೋಗ್ತಿದ್ದೀವಿ. ಅವ್ರು ಒಮ್ಮೆ ಆಕಿ ತಂದು ಬಿಡ್ತೀವಿ, ಒಮ್ಮೊಮ್ಮೆ ನಾವು ಒಯ್ತಿದ್ದ, ನಾ ಬಿಡ್ತಿದ್ದ. ಹಿಂಗಿದು ಅಚಾನಕ್ ಹಿಂಗೆ ಆಗ್ಯದಂತ ನಮಗೆ ಇದಾಗಿಲ್ಲ ರೀ ಅದು.
ನೀನು ಒಂದು ಲಕ್ಷ ಚೆಕ್ ಕೊಟ್ಟಿದಾರೆ, ಆ ಚೆಕ್ ಸರಿ ಸಮಂಜಸ ಅಲ್ಲ. ಒಂದು ಲಕ್ಷ ಚೆಕ್ಲಿಂತ ಅದು ಪರಿಹಾರ ಆಗಲ್ಲ. ಈಗ ಸುಮಾರು ಒಂದೂವರೆ ಲಕ್ಷ ನಿನ್ನೆವರೆಗೂ ಅವ್ರದ್ದು ಬಿಲ್ ಆಗಿತ್ತು. ನೀನು ಆಪ್ರೇಷನ್ ಮಾಡ್ಮ್ಯಾಗ ಇವತ್ತಿನ ತನಕ ಏನು ಬಿಲ್ ಆಗಿದೆ ಅದ್ರ ಅದ್ರ ಮಾಹಿತಿ ಕಂಪ್ಲೀಟ್ ಹೋಗಿ ಇನ್ನೂ ಡಾಕ್ಟರ್ಸ್ ಕೊಟ್ಟಿಲ್ಲ. ಸುಮಾರು ಮೂರುವರೆ ನಾಲ್ಕು ಲಕ್ಷ ಸಮಥಿಂಗ್ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇನ್ನೂ ಒಂದು ತಿಂಗಳವರೆಗೂ ಅಬ್ಸರ್ವೇಷನ್ ಇರಬೇಕು. ಯಾಕಂದರೆ ಎರಡು ಕ ಎರಡು ಕಾಲು ಎರಡು ಕಾಲು ಎರಡು ಕೈ, ಒಂದು ಕೈ ಕಂಪ್ಲೀಟಾಗಿ ಕಟ್ಟಾಗಿದೆ, ಎರಡು ಕೈ ಎರಡು ಸುಟ್ಟಿದ್ದವು, ಕಾಲು ಎರಡು ಸುಟ್ಟಿದ್ದವು, ಹೊಟ್ಟೆ ಕಂಪ್ಲೀಟಾಗಿ ಬರ್ನ್ ಆಗಿದೆ, ಇಂಟರ್ನಲ್ ಬಾಡಿ ಕೂಡ ಡ್ಯಾಮೇಜ್ ಆಗಿದೆ ಅಂತ ಡಾಕ್ಟರ್ಸ್ ಹೇಳಿದ್ದಾರೆ.
ಕಾಲಿಂದ ಏನೋ ಬಲಕ್ಕೆ
ಆದರೆ ಇದು ಇದಕ್ಕಿಂತ ದೊಡ್ಡ ವಿಷಯ ಏನಂದರೆ, ಕಲಬುರಗಿಯಲ್ಲಿ ಇಂಥ ಘಟನೆ ಪದೇ ಪದೇ ಆಗ್ತಾಯಿದೆ. ಈ ಹಿಂದೆ ಒಂದು ಹತ್ತು ದಿನ ಹಿಂದೆ ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ಹುಡುಗ ಡೆತ್ ಆಯಿತು. ಅದಕ್ಕೆ ಆ ಆ ಕುಟುಂಬದವ್ರು ಕೂಡ ಅವ್ರು ನ್ಯಾಯ ಕೊಟ್ಟಿದ್ದಾರಾ ಇಲ್ಲ ಗೊತ್ತಿಲ್ಲ. ಆದರೆ ಈ ಕುಟುಂಬದವರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಈ ಭಾಗ್ಯಶ್ರೀ ನಾವು ಏನು ಲೇಡಿ ಇದ್ದಾಳೆ, ಮಹಿಳೆ ಇದ್ದಾಳೆ, ಆ ಪೀಡಿತರಿಗೆ ಯಾರಾದರೂ ಬಂದು ಒಬ್ಬರಾದರೂ ಬಂದು ಜೆಸ್ಕಾಮ್ ಅಧಿಕಾರಿಗಳಾಗಲಿ, ಕಾರ್ಪೊರೇಷನ್ ಅಧಿಕಾರಿಗಳು, ಮಹಾನಗರ ಪಾಲಿಕೆಯವರು ಒಬ್ಬರಾಗಲಿ ಬಂದು ಇಲ್ಲ ಇವರಿಗೆ ನಾವು ದ ಇವ್ರ ಕುಟುಂಬಕ್ಕೆ ನಾವು ದತ್ತಕ್ಕೆ ತಗೋತೀವಿ, ನಾವು ಏನಾದರೂ ಸಹಾಯ ಮಾಡ್ತೀವಿ, ಒಂದು ನೌಕರಿ ಆದರೂ ಏನಾದರೂ ಕೊಡ್ತೀವಿ ಅನ್ನೋ ಮಾತು ಆಡಿಲ್ಲ. ನಮ್ಮದು ಡಿಮಾಂಡ್ ಒಂದೇ ಇದೆ, ಕಲಬುರಗಿಯಲ್ಲಿ ಇರ್ತಕ್ಕಂಥ ಏನು ಮೇಲ್ಗಡೆ ಕಾಣ್ತಕ್ಕಂಥ ವೈರ್ಗಳು ಇದಾವಲ್ಲ, ಜ ಏನು ಕೇಬಲ್ ವೈರ್ಗಳು ಕಾಣ್ತಾ ಇದಾವಲ್ಲ, ಜೆಸ್ಕಾಮು ಹಾಗೂ ಕಾರ್ಪ್ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡಲೇ ಒಂದು ವಾರದಲ್ಲಿ ಅವೆಲ್ಲ ತೆರವುಗೊಳಿಸ್ಬೇಕು. ಅದಕ್ಕೆ ಇಂಟರ್ನಲ್ ಏನಂತಾರೆ ಬೈ ಲ್ಯಾಂಡ್ ಲ್ಯಾಂಡಲ್ಲಿ ಬೈ ಗ್ರೌಂಡ್ ಅಂಡರ್ಗ್ರೌಂಡ್ ಪಾಸ್ ಮಾಡಿಬಿಟ್ಟು ಅದು ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಇನ್ನೊಂದೇನೆಂದರೆ, ಆ ಪೀಡಿತ ಮಹಿಳೆಗೆ ಕನಿಷ್ಠ ಅವ್ರ ಕುಟುಂಬದಲ್ಲಿ ಒಬ್ಬರಿಗೆ ನೌಕರಿ ಕೊಡಬೇಕು. ಅವರು ಪೀಡಿತರಿಗೆ ಅಟ್ಲೀಸ್ಟ್ ದುಡ್ಡು ಎಷ್ಟು ಕೇಳಿದ್ರು ಕಡಿಮೆ ಇದೆ. ಆದರೆ ಈ ಈ ಸಂದರ್ಭ ನೋಡಿದ್ರೆ ಅಟ್ಲೀಸ್ಟ್ ಒಂದು ಕೋಟಿ ಹಣ ಅವರಿಗೆ ಸಹಾಯಧನ ನೀಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಮೂರನೇ ವಿಷಯ ಅಂದರೆ, ಕಲಬುರಗಿದಲ್ಲಿ ಒಂದು ವೇಳೆ ಇದೇ ಥರ ಪದೇ ಪದೇ ಇವರು ನಿರ್ಲಕ್ಷ್ಯ ವಹಿಸ್ತಾರೆ ಅಂದರೆ ಒಂದು ವಾರದಲ್ಲಿ ನಾವು ಗಡುವು ಕೊಡ್ತಾ ಇದ್ವಿ. ಒಂದು ವಾರಗಳಲ್ಲಿ ವಾರ ವಾರದಲ್ಲಿ ಇವೆಲ್ಲ.
ಕೇಬಲ್ ವೈರ್ಗಳು ತೆಗಿಲಿಲ್ಲ ಅಂದರೆ ಜೆಸ್ಕಾಮು ಹಾಗೂ ಕಾರ್ಪೊರೇಷನ್ ಎರಡೂ ನಾವು ಬಂದ್ ಮಾಡೋ ಮೂಲಕ ದೊಡ್ಡ ಪ್ರತಿಭಟನೆ ಮಾಡ್ತೀವಿ ಅಂತ ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ತಾವು ಹೇಳ್ದಂಗೆ ಸರ್, ಕಲಬುರಗಿ ನಗರದಲ್ಲಿ, ಇಡೀ ನಗರದಲ್ಲಿ ಸರ್, ಎಲ್ಲಿ ಬೇಕಲ್ಲಿ ವೈರ್ ಓಪನ್ ಆಗಿದ್ದೀವಿ ಸರ್.
ಹೌದು,
ಬಹಳಷ್ಟು ನಮಗೂ ಸಹ ಫೋಟೋಸ್ ಕಳಿಸ್ತಾರ, ವಿಡಿಯೋಸ್ ಕಳಿಸ್ತಾರ. ಆದ್ರೆ ಈ ಅಧಿಕಾರಿಗಳು ಯಾಕೆ ಆಕ್ಷನ್ ತಗೋತಾ ಇಲ್ಲ ಅಂತ.
ನನಗೆ ಅನಿಸ್ತಾ ಇದೆ ಅಧಿಕಾರಿಗಳಿಗೆ ತಮ್ಮದು ತಮ್ಮದು ಮಾಮೂಲಿ ಮುಟ್ತಾ ಇದೆ ಅನಿಸ್ತಾ ಇದೆ. ಯಾಕಂದ್ರೆ ನೇರವಾಗಿ ಇದು ಆರೋಪ ಮಾಡ್ತಾ ಇದ್ದೀನಿ, ನೇರವಾಗಿ ನಾನು ಹೇಳ್ತಾ ಇದ್ದೀನಿ. ಯಾ ಒಂದು ಕಂಬದ ಮ್ಯಾಗೆ ಯಾವ ಇದು ಇದು ತ್ರೀ ಫೇಸ್ ವೈರು, ಮೊನ್ನೆ ಆಗಿದ್ದ ಘಟನೆದು ತ್ರೀ ಫೇಸ್ ವೈರ್ ಏನು ರೀ, ಅದ್ರ ಮೇಲೆ ಹೆಚ್ ಟಿ ಲೈನ್ ಅದ. ಹೆಚ್ ಟಿ ಲೈನ್ ಮ್ಯಾಗೆ ಒಂದು ಕೇಬಲ್ ವೈರ್ ಬಿದ್ದಿರುತ್ತೆ ಅಂದರೆ ಅದು ಅರ್ಥ ಮಾಡ್ಕೊಡ್ರಿ. ಆ ಜಾಗಕ್ಕೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಹೋಗ್ತಾರೆ ಪ್ರತಿದಿನ ಮಾರ್ನಿಂಗ್. ಆ ಟೈಮಲ್ಲಿ ಒಬ್ರಿಗೆ ಅದು ಅಂಟ್ಕೊಂಡಿತ್ತು, ಅದೇನೋ ವಿಧಿವಶವಾಗಿ ಏನಂತಾರೆ ದೇವ್ರದ್ದು ದೊಡ್ಡ ಅನ್ ಅಂದ್ರೆ ತಪ್ಪಿಲ್ಲ, ಆ ಮಹಿಳೆಗೆ ಒಬ್ರಿಗೆ ಆಗಿದೆ. ಒಳಗೆ ಬಸ್ಸಲ್ಲಿ ಹದಿನಾಲ್ಕು ಜನ ಇದ್ದರು, ಹನ್ನೊಂದು ಜನ ಮಕ್ಕಳು, ಇಬ್ಬರು ಸ್ಟಾಫು, ಒಬ್ಬ ಡ್ರೈವರ್. ಅವ್ರು ಯಾರಿಗೂ ಏನೂ ಆಗಿಲ್ಲ. ಆದರೆ ಅದು ಟೈರ್ ಟೈ ಬಸ್ಸಿನ ಟೈರ್ ಮ್ಯಾಗಿದ್ದಿತ್ತು ಬಸ್ ಅಂತ ಅದಕ್ಕಾಗಲಿಲ್ಲ. ಆದರೆ ಈ ಮಹಿಳೆಯಂದು ಪರಿಸ್ಥಿತಿ ಈಗ ಫಿಫ್ಟಿ ಪರ್ಸೆಂಟ್ ಬಾಡಿ ಡ್ಯಾಮೇಜ್ ಆಗಿದೆ. ಆ ಆ ಅದ್ರ ಕ್ಲೇಮು ಮತ್ತು ಅದ್ರ ಹಾಸ್ಪಿಟಲ್ ಖರ್ಚು ಅದು ಈಗ ಇದು ಜೆಸ್ಕಾಮ್ ಅವರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಇನ್ನೂವರೆಗೆ ಬಂದು ಲಿಖಿತವಾಗಿ ಕೊಟ್ಟಿಲ್ಲ. ನಮ್ಗೆ ಏನಾದರೂ ಕೊಟ್ಟರು ಇವತ್ತಿಂದ ಇವತ್ತೇ ಸಾಯಂಕಾಲವರೆಗೂ ಲಿಖಿತವಾಗಿ ಕೊಟ್ಟರೆ ಸರಿ, ಇಲ್ಲಾಂದರೆ ಮುಂದಿನ ನಾಳೆ ಹಿಡ್ದು ನಾವು ಉಗ್ರ ರೂಪದ ಹೋರಾಟ ನಾವು ಕಂಟಿನ್ಯೂ ಮಾಡ್ತಾಯಿದ್ವಿ. ಅವ್ರ ಕುಟುಂಬದವ್ರಿಗೆ ತಂದುಬಿಟ್ಟು ನಾನು ಹೇಳ್ತೀನಿ ಕೇಳಿ, ಒಂದು ವೇಳೆ ಅವ್ರು ಕೊಡಲಿಲ್ಲ ಅಂದರೆ ಅದೇ ವೈರ್ ಅದೇ ವೈರ್ ಏನು ಅವ್ರು ತೆಗಿಲಾಗಿಲ್ಲ ಅಂದ್ರೆ ನಾವೆಲ್ಲ ಕೂಡಿ ಕಸಿ ಒಂದು ಕಾನೂನುಬದ್ಧವಾಗಿ ತಮ್ಮೆಲ್ಲರದ್ದು ಮುಖಾಂತರ ಒಂದು ಸಹಿ ಸಂಗ್ರಹ ಮಾಡಿ ಇಡೀ ಕಲಬುರಗಿಲಿದ್ದಂಥ ವೈರ್ಗಳು ನಾವು ತೆಗಿತೇವೆ ಅಂತ ನಾವು ನೇರವಾಗಿ ಅವರಿಗೆ ತಿಳಿಸ್ತೇವೆ.
ಅಧಿಕಾರಿಗಳು ಯಾಕೆ ಈ ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಸರ್ ಕಲಬುರಗಿ ನಗರದಲ್ಲಿ?
ಇದು ಪದೇ ಪದೇ ಆಗ್ತದೆ ಅಲ್ಲ ಸರ್, ಒಂದು ಸರ್ತಿ ಇಲ್ಲ. ಇದು ನೋಡಿ ಹತ್ತು ದಿನ ಹಿಂದೆ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಆಯಿತು. ಆ ಘಟನೆ ಆದ ನಂತರ ಮತ್ತೆ ಇದು ಘಟನೆ ಅದೇ ರೋಡಿಗೆ, ಅಂದರೆ ಬಸ್ ಸ್ಟ್ಯಾಂಡ್ ರೋಡಿಗೆ ಇದು ಘಟನೆ ಆಗ್ತಂದರೆ ಇವರು ಎಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಮಹಾನಗರ ಪಾಲಿಕೆ ಏನು ಅಲ್ಲಿ ಅಫ್ಸರ್ಗಳು ಇರ್ತವೆ, ಅಧಿಕಾರಿಗಳು ಇರ್ತವೆ, ಅವರು ಮತ್ತು ಜೆಸ್ಕಾಂ ಅಧಿಕಾರಿಗಳು ಕೈವಾಡ ಇದೆ ಅನಿಸ್ತಾ ಇದೆ. ಯಾಕಂದರೆ ಅವರೆಲ್ಲಾದರೂ ಕೂಡಿ ಇವು ಕೇಬಲ್ ಅಧಿಕಾರಿಗಳು ಕೇಬಲ್ ಕನೆಕ್ಷನ್ಸ್ಗಳು ನೂರಾರು ಕೇಬಲ್ ಕನೆಕ್ಷನ್ಸ್ ಇದ್ದಾವೆ. ಆ ಕನೆಕ್ಷನ್ ಜೊತೆ ಅವ್ರ ಜೊತೆ ಏನೋ ಏನು ಏನು ಸೆಟ್ಟಿಂಗ್ ಇದೆ, ಏನು
ಸರ್, ಇಲ್ಲಿ ತನಕ ಜನ ಹೇಳ್ತಾ ಇದ್ದಾರೆ, ಒಂದ್ ಅಧಿಕಾರಿಗಳು ಬಂದ್ ಕೇಸ್ ಇದು ವೈರ್ ಹಿಂಗಿದೆ, ಇದು ಒಂದು ನೋಡ್ತಾನೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಆರೋಪ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ.
ಕಂಪ್ಲೀಟಾಗಿ ಅಧಿಕಾರಿಗಳ ನಿರ್ಲಕ್ಷ್ಯತೆ ಇದೆ. ಇದು ನಾವು ನೇರವಾಗಿ ಅವರು ಎಮ್ ಡಿ ಅವರಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಹೇಳ್ತೀವಿ, ಕಾರ್ಪೊರೇಷನ್ ಕಮಿಷನರ್ ಕೂಡ ಇದು ವಿಷಯ ತಿಳಿಸ್ಬೇಕು. ಇದು ಕಂಪ್ಲೀಟಾಗಿ ನಿಮ್ಮ ಕೆಳಗಡೆ ಇರ್ತಕ್ಕಂಥ ಆಫೀಸರ್ಗಳು, ಅಧಿಕಾರಿಗಳು ಭ್ರಷ್ಟರಾಗಿದ್ದಾರೆ. ಅವರು ಕಂಪ್ಲೀಟಾಗಿ ದುಡ್ಡಿನ ಆಮಿಷ ಒಳಗಾಗಿಬಿಟ್ಟು ಈ ಥರ ಎಲ್ಲ ಇದು ಈ ಸಿಸ್ಟಮ್ ಫಾಲೋ ಆಗ್ತಾಯಿದೆ. ಮತ್ತು ಕಂಪ್ಲೀಟಲ್ಲಿ ಗುಲ್ಬರ್ಗದಲ್ಲಿ ನೀವು ಎಲ್ಲಿ ನೋಡಿ ಯಾವುದೇ ಕಂಬಕ್ಕೆ ಹೋಗಿ ಒಂದು ನಿಮ್ಗೆ ಕೇಬಲ್ ವೈರ್ ಅಂಟ್ಕೊಂಡಿರ್ತದೆ, ಅದು ಪರ್ಮಿಷನ್ ಇಲ್ಲ. ಇವ್ರು ಯಾರು ಪರ್ಮಿಷನ್ ಕೊಟ್ಟರು ಇವರಿಗೆ? ಇವರಿಗೆ ಆ ವೈರ್ ಹಾಕಕ್ಕೆ ಪರ್ಮಿಷನ್ ಯಾರು ಕೊಟ್ಟರು? ಅವರಿಗೆ ಅಂಡರ್ಗ್ರೌಂಡ್ ಪಾಸ್ ಮಾಡಬೇಕಂತ ಅದು ನೇರ ಸುಪ್ರೀಂ ಕೋರ್ಟು, ಹೈಕೋರ್ಟು ಎಲ್ಲ ಆದೇಶ ಮಾಡಿದೆ. ಆದರೂ ಸಹ ಇವ್ರು ಯಾಕೆ ಇಷ್ಟು ನಿರ್ಲಕ್ಷ್ಯ ಇದ್ದಾರೆ? ನಮ್ಮದು ಕೊನೆಯ ಬೇಡಿಕೆ ಏನಂದರೆ ಅವ್ರು ಈ ಭಾಗ್ಯಶ್ರೀ ಕುಟುಂಬಕ್ಕೆ ನ್ಯಾಯ ನ್ಯಾಯ ಕೊಡ್ ನ್ಯಾಯ ಕೊಡ್ಬೇಕಂತ ನಂದು ಒಂದು ಮನವಿ ಇದೆ.
ಈಗ ನಮ್ಮ ಕುಟುಂಬ ಹ್ಯಾಂಗೆ ನಡಿಬೇಕು ನೋಡ್ರಿ. ಈಗ ನಮ್ಮ ಸೊಸಿದು ಹ್ಯಾಂಗೆ ಮಾಡ್ಬೇಕು ರೀ ಜೀವನ?
ತಾವು
ಎರಡು ಹುಡುಗರು, ಆಕಿನ ಮನೆ ಪರಿಸ್ಥಿತಿ ಇದೆಲ್ಲ ಏನು ನೋಡ್ಕೊಳಕ್ಕೆ ಗಂಡಸು ಮಕ್ಳು ಯಾರೂ ಇಲ್ಲ ರೀ. ಎಲ್ಲ ಗುರುತಿದ್ದಿದ್ದೇ ಅದ ರೀ ಇವ್ರಿಗೆ. ನಾವು ಹ್ಯಾಂಗೆ ಮಾಡ್ಬೇಕು ಅದೇ ನಮ್ಗೆ ಗೊತ್ತಾಗಲ್ಲ ಆಗ್ಯದ ನೋಡಿರಿ.
ತಮ್ಮ
ಹುಡುಗ ಹೆಂಗ
ಹುಡುಗಗೂ ಸ್ವಲ್ಪ ಕಾಲಿಗೆ ಆಗ್ಯದ ರೀ, ಬೆನ್ನಿಗೆ ಹತ್ಯದ.
ಸ್ವಲ್ಪ ಎಫೆಕ್ಟ್ ಆದ ಸರ್, ಅದು ಮಂದಿ ಬುದ್ಧಿಮಾನ್ಯ ಇರಲಿ ಅಂತ ಯಾರು ಅವ್ನು ಹೇಳ್ಕೊಳಕ್ ಆಗ್ತಾ ಇಲ್ಲ ತ್ರಾಸ.
ಮಂದ ಬುದ್ಧಿ ಅವನಿಗೆ ಆಗ್ಯದ ರೀ ಇದು.
ಆದರೆ ಆ್ಯಕ್ಚುಲಿ ತ್ರಾಸ ಆಗಿದೆ. ಎಫೆಕ್ಟ್ ಆಗಿಬಿಟ್ಟು ಒಂದು ಒಂದು ಶಾಕ್ ಹೊಡೆದು ಬಿಟ್ಟು ಅವ್ನು ಹಾರ್ ಬೀಳ್ತಾನಂದ್ರೆ ಅದು ಎಫೆಕ್ಟ್ ಆಗಿರುತ್ತೆ. ಟೆನ್ ಪರ್ಸೆಂಟ್ ಫಿಫ್ಟೀನ್ ಪರ್ಸೆಂಟ್ ಆದರೂ ಒಂದು ಬುದ್ಧಿಮಾನ್ಯ ಮಗನಿಗೆ ಟೆನ್ ಪರ್ಸೆಂಟ್ ಫಿಫ್ಟೀನ್ ಅಂದರೆ ಅವನದು ಅವನದು forty forty fifty percent body damage ಆದಂಗೆ.
ಬಣ್ಣಿ ಕಪ್ಪಾಗ್ಯದ ರೀ ಬಣ್ಣ.
ಸೊ ಅದ್ರ ದಯವಿಟ್ಟು ತಮ್ಮ ಮೂಲಕ ನಾವು ಏನು ಕೇಳ್ಕೋತೀವಿ ಅಂದರೆ ಆದಷ್ಟು ಬೇಗ ಈ ಈ ವೈರ್ಗಳು ತೆಗಿಬೇಕು. ಎರಡನೇ ವಿಷಯ ಅಂದರೆ ಅವ್ರ ಕುಟುಂಬಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಆಗಬೇಕು.